ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಯಾವ ರೀತಿ ಮಾಡಬೇಕು, ಹಾಗೆ ಗಂಡನ ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕಾಗುತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಭೀಮನ ಅಮಾವಾಸ್ಯೆ ಅನ್ನೋದು ಗಂಡನ ಪಾದ ಪೂಜೆ ಮಾಡೋಕ್ಕಷ್ಟೇ ಅಲ್ಲ, ಅದಕ್ಕೂ ಮುಖ್ಯವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕಾಗುತ್ತೆ. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮದುವೆ ಆಗಿರೋ ಹೆಣ್ಮಕ್ಳು ಗಂಡನ ಆಯಸ್ಸು ಅಭಿವೃದ್ಧಿ, ಆರೋಗ್ಯ ಅಭಿವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ. ಈ ವ್ರತವನ್ನು ಮಾಡೋದಕ್ಕೆ ಬೆಳಗ್ಗೆನೇ ಎದ್ದು ಮನೆಯನ್ನೆಲ್ಲ ಕ್ಲೀನಾಗಿ ತಾರಿಸಿ ಗುಡಿಸಿ ಸ್ವಚ್ಛ ಮಾಡಿ, ತಲೆಗೆ ಸ್ನಾನ ಮಾಡಿ, ದೇವರ ಮನೆಯಲ್ಲಿ ಪೀಠವನ್ನು ಇಟ್ಟು ಅದ್ರ ಮೇಲೆ ಎರಡು ದೀಪಗಳನ್ನು ಹಚ್ಚಿ, ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ, ಆ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದು, ನಂತರ ಅದ್ರ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವನ್ನಿಕ್ಕು ಪೀಠದ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಲಗ್ನಗಳು ಕೂಡ ತುಂಬ ಪ್ರಶಸ್ತವಾಗಿದೆ. ಯಾವುದೇ ಒಂದು ಪೂಜೆಯನ್ನು ಮಾಡೋದಕ್ಕಾಗಲಿ ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಅದನ್ನು ಹೊರತುಪಡಿಸಿ ಅಮಾವಾಸ್ಯೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದು ನೋಡೋದಾದರೆ, ಆ ಅಮಾವಾಸ್ಯೆ ಇರುವಂತಹ ದಿನದಲ್ಲಿ ರಾಹುಕಾಲ, ಯಮಗಂಡ ಕಾಲ ಮತ್ತು ಗುಳಿಕ ಕಾಲವನ್ನು ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಾದರೂ ಪೂಜೆಯನ್ನು ಮಾಡ್ಕೊಳ್ಬಹುದಾಗುತ್ತೆ. ನಂತರ ಪೂಜೆಯನ್ನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ಅಕ್ಕಿಯ ಮೇಲೆ ನಾನು ಎರಡು ಜೋಡಿ ದೀಪಗಳನ್ನು ಇಟ್ಟಿದ್ದೀನಿ. ದೀಪಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಮತ್ತು ಎರಡು ದೀಪವನ್ನು ಅಕ್ಕಪಕ್ಕದಲ್ಲಿಟ್ಟು ಸ್ಥಾಪನೆಯನ್ನು ಮಾಡ್ಕೊಂಡಿದ್ದೀನಿ. ಅನಂತರ ಅರಿಶಿಣದ ಕೊಂಬಿಗೆ ಅರಿಶಿಣದ ದಾರವನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ಅರಿಶಿಣದ ಕೊಂಬನ್ನು ಇವಾಗ ಎರಡು ದೀಪಗಳಿಗೂ ಕೂಡ ಕಟ್ಟಿದ್ದೀನಿ. ಕೆಲವರು ಹೇಳ್ತಾರೆ ಎಡಗಡೆ ದೀಪಕ್ಕೆ ಮಾತ್ರ ಕಟ್ಟಬೇಕು, ಅದು ಪಾರ್ವತಿ ಸ್ವರೂಪ ಅಂತ. ಆದರೆ ನಮ್ಮ ಮನೆಯಲ್ಲಿ ಎರಡು ದೀಪಗಳಿಗೂ ಸಹ ನಾವು ಕಟ್ತೀವಿ. ಆ ಅರಿಶಿಣದ ಕೊಂಬಿಗೆ 3 ಎಳೆ ದಾರವನ್ನು 3 ಗಂಟೆಗಳನ್ನು ಹಾಕಿ ಕಟ್ತೀವಿ. ಹಾಗೆ ಈ ಅರಿಶಿಣದ ಕೊಂಬಿನ ಜೊತೆಗೆ ವ್ರತದ ದಾರವನ್ನು ಸಹ ರೆಡಿ ಮಾಡಿ ಇಟ್ಕೊಳ್ಬೇಕು. ಗಂಡ ಹೆಂಡತಿ ಇಬ್ಬರಿಗೂ ಕೂಡ ವ್ರತದ ದಾರವನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಎರಡು ದೀಪಗಳ ಮಧ್ಯದಲ್ಲಿ ಇಕ್ಕಿ ಅದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಇಡಬೇಕಾಗುತ್ತೆ. ವ್ರತದ ದಾರದ ಪೂಜೆಯನ್ನು ಮಾಡಿ ಜ್ಯೋತಿರ್ಭೀಮೇಶ್ವರದ ವ್ರತ ಪೂಜೆಯನ್ನೆಲ್ಲ ಮುಗಿದ ಮೇಲೆ ಅದನ್ನು ನಿಮ್ಮ ಗಂಡನ ಕೈಲಿ ಕಟ್ಟಿಸ್ಕೋಬೇಕಾಗುತ್ತೆ.
ಹಾಗೆ ನೀವು ಅದನ್ನು ನಿಮ್ಮ ಗಂಡನಿಗೂ ಸಹ ಕಟ್ಟಬೇಕಾಗುತ್ತೆ ವ್ರತದ ದಾರವನ್ನು. ಆದರೆ ಆ ವ್ರತದ ದಾರ ಮತ್ತು ಕಂಕಣವನ್ನು ಕಟ್ಕೊಂಡಿದ ನಂತರನೇ ನೀವು ಪಾದಪೂಜೆಯನ್ನು ಮಾಡಬೇಕಾಗುತ್ತೆ. ಇವಾಗ ಈ ದೀಪಗಳಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆ ಹೂವಿನಿಂದ ಅಲಂಕಾರವನ್ನು ಸಹ ಮಾಡಿದ್ದೀನಿ. ದೀಪಗಳಿಗೆ ಈಗ ಎಣ್ಣೆಯನ್ನು ಮತ್ತು ಬತ್ತಿಯನ್ನು ಹಾಕ್ತೀನಿ. ಎಣ್ಣೆಯನ್ನು ಎಳ್ಳೆಣ್ಣೆ ತಗೊಳ್ಬೇಕಾಗುತ್ತೆ, ಅಥವಾ ಕೊಬ್ಬರಿ ಎಣ್ಣೆನಾದ್ರೂ ಸಹ ತಗೋಬೋದು ದೀಪ ಬೆಳಗಿಸ್ಲಿಕ್ಕೆ. ತುಪ್ಪವನ್ನು ಸಹ ನೀವು ಹಾಕಿ ದೀಪವನ್ನು ಬೆಳಗಿಸ್ಬೋದು. ಎರಡು ದೀಪಗಳನ್ನು ನಾವು ಅಕ್ಕಿ ಮೇಲೆ ಸ್ಥಾಪನೆಯನ್ನು ಮಾಡಿದ್ದೀವಿ. ಎರಡು ಜೋಡಿ ದೀಪಗಳನ್ನು ಸಾಕ್ಷಾತ್ ಶಿವ ಮತ್ತು ಪಾರ್ವತಿ ಎಂದು ಭಾವಿಸಿ ಪೂಜೆ ಮಾಡುವಂಥದ್ದಿದು. ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿ ಮಾಡಿ ದೀಪದೊಳಗೆ ಹಾಕಿದ್ದೀನಿ. ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ. ಪೂಜೆಯನ್ನು ಶುರು ಮಾಡಬೇಕು. ಅದಕ್ಕೂ ಮುಂಚೆ 3 ಎಳೆಯ ಅರಶಿನದ ದಾರವನ್ನು ದಾರ ಅಂತ ಕರಿತೀವಿ, ಇದನ್ನು ಕೂಡ ಈ ದೀಪಗಳಿಗೆ ಹಾಕಬೇಕಾಗುತ್ತೆ. ಇವಾಗ ದೀಪವನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಂ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿದ ನಂತರ ಮೊದಲು ಗಣಪತಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಗಣಪತಿ ವಿಗ್ರಹವನ್ನು ಇಟ್ಕೊಳ್ಳಿ. ಇಲ್ಲದೇ ಇರೋರು ಅರಿಶಿಣದಿಂದ ಗಣಪತಿಯನ್ನು ಮಾಡಿಕೊಂಡು ಅಥವಾ ಸಗಣಿಯಿಂದನಾದ್ರೂ ಗಣಪತಿಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಪೂಜೆಯನ್ನು ಮಾಡ್ಕೊಳ್ಬಹುದು. ಯಾವುದು ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ ಅಂತಂದರೆ ತುಂಡು ಪೂರ್ತಿಯಾಗಿ ಅಡಿಕೆ ಸಿಗುತ್ತಲ್ಲ ರೌಂಡಾಗಿರೋದು, ಆ ಅಡಿಕೆಯನ್ನಿಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಅದನ್ನು ನೀವು ಗಣಪತಿ ಅಂತ ಭಾವಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ನೋಡಿ, ಇವಾಗ ಗಣಪತಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಗಣಪತಿಗೆ ಮೊದಲು ಅರಿಶಿನ ಕುಂಕುಮವನ್ನು ಹಚ್ಚಿ ಮತ್ತು ಅನಂತರ ಒಂದು ಹೂವನ್ನಿಟ್ಟು ಧೂಪ ದೀಪ ನೈವೇದ್ಯವನ್ನು ಸರಳವಾಗಿ ಪೂಜೆಯನ್ನು ಮಾಡಿ ಸರಳವಾಗಿರುವ ವಿಘ್ನೇಶ್ವರನ ಶ್ಲೋಕವನ್ನು ಹೇಳ್ಕೊಂಡು ಪೂಜೆ ಮಾಡಿ ಈ ವ್ರತವನ್ನು ನಾವು ಏನು ಅಂದ್ಕೊಂಡಿರ್ತೀವಿ ಆ ಉದ್ದೇಶವನ್ನು ಹೇಳ್ಕೊಂಡು ಈ ವ್ರತದಲ್ಲಿ ಯಾವುದೇ ರೀತಿಯಲ್ಲೂ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಬೇಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಅನಂತರ ಜೋಡಿ ದೀಪವನ್ನು ಪೂಜೆಯನ್ನು ಮಾಡಬೇಕು. ಜೋಡಿ ದೀಪಗಳಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಅರ್ಪಿಸಿ ನಂತರ ಸಂಕಲ್ಪವನ್ನು ಮಾಡಿಕೊಂಡು ನಾನು ನನ್ನ ಗಂಡನ ಆಯಸ್ಸು ಆರೋಗ್ಯ ಅಭಿವೃದ್ಧಿಗಾಗಿ ಆಗಲಿ ಅಂತ ಈ ಒಂದು ವ್ರತವನ್ನು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಸೌಭಾಗ್ಯತನವನ್ನು ಶಾಶ್ವತವಾಗಿರಲಿ ಅಂತ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ. ಶಿವ ಹಾಗೆ ಪಾರ್ವತಿಯರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಆರಂಭಿಸಬೇಕಾಗುತ್ತೆ. ಧೂಪ ಮಾಡುವ ಮುಖಾಂತರ ಶಿವ ಹಾಗೆ ಪಾರ್ವತಿಯರನ್ನು ಆವಾಹನೆ ಮಾಡಿ ಅರ್ಚನೆಯನ್ನು ಆರಂಭ ಮಾಡಬೇಕಾಗುತ್ತೆ. ಅರ್ಚನೆಯನ್ನು ಮಾಡುವಾಗ ಅಕ್ಷತೆಯಿಂದಾಗಲಿ ಅಥವಾ ಇಡೀ ಹೂಗಳಿಂದಾಗಲಿ ಅರ್ಚನೆಯನ್ನು ಮಾಡಬಹುದು.
ಅರ್ಚನೆಯನ್ನು ಮಾಡುವಾಗ ಹೇಳ್ಕೋಬೇಕಾಗಿರುವ ಮಂತ್ರವನ್ನು ಯಾವುದು ಅಂತಂದರೆ ಶಿವ ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗುತ್ತೆ, ಅರ್ಚನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಪಾರ್ವತಿ ದೇವಿಯ ಅಷ್ಟೋತ್ತರವನ್ನು ಸಹ ಹೇಳ್ಕೊಳ್ಬೇಕಾಗುತ್ತೆ. ಎರಡೂ ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಸಾಕ್ಷಾತ್ ಶಿವ ಪಾರ್ವತಿಯರನ್ನು ಸ್ವರೂಪವಾಗಿ ಜೋಡಿ ದೀಪವನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಶಿವ ಅಷ್ಟೋತ್ತರ ಹಾಗೂ ಪಾರ್ವತಿ ದೇವಿಯ ಅಷ್ಟೋತ್ತರವನ್ನು ಎರಡನ್ನೂ ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವ ಹೂವನ್ನು ಅರ್ಪಿಸಬೇಕು ಅಂದರೆ ಸಂಪಿಗೆ ಹೂವು ಶಿವನಿಗೆ ಆಗೋದಿಲ್ಲ. ಶಿವನಿಗೆ ಸಂಪಿಗೆ ಹೂವನ್ನು ಇಡಬಾರ್ದು. ಸಂಪಿಗೆ ಹೂವನ್ನು ಬಿಟ್ಟು ಬೇರೆ ಯಾವ ಹೂವನ್ನು ಇಟ್ಟರೂ ಪರವಾಗಿಲ್ಲ. ಪೂಜೆಯನ್ನು ಹಾಕಿ ಮಾಡ್ಬೋದು, ಪರವಾಗಿಲ್ಲ. ಕನಕಾಂಬ್ರ, ಮಲ್ಲಿಗೆ, ಕಣಗಲೆ ಹೂವು, ದಾಸವಾಳ, ಗುಲಾಬಿ, ಸೇವಂತಿಗೆ ಈ ಯಾವುದೇ ಒಂದು ಹೂವನ್ನಿಟ್ಟರೂ ಪರವಾಗಿಲ್ಲ. ಬಿಲ್ವಪತ್ರೆ ಅಥವಾ ತುಂಬೆ ಹೂವನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ನೈವೇದ್ಯಕ್ಕೆ ಹಣ್ಣುಗಳನ್ನು ಇಟ್ಟು ಹಾಲನ್ನು ಇಟ್ಟು ನೈವೇದ್ಯ ಮಾಡಬಹುದು. ಅಥವಾ ಸಿಹಿ ಏನಾದರೂ ನೈವೇದ್ಯಕ್ಕೆ ಮಾಡಿ ಪಾಯಸ, ಪೊಂಗಲ್ಲು ಎಲ್ಲದನ್ನು ಈ ರೀತಿ ಮಾಡ್ಬೋದು. ಇನ್ನು ಗೋಧಿಯಿಂದ ಮಾಡಿರುವಂತಹ ನೈವೇದ್ಯ ಶಿವನಿಗೆ ಬಹಳನೇ ಪ್ರಿಯವಾದದ್ದು. ಗೋಧಿ ಹಲ್ವಾ, ಗೋಧಿ ಕಡಿ ಪಾಯಸ ಅಥವಾ ಅವತ್ತಿನ ದಿವಸ ಕರ್ಜಿಕಾಯಿ ಅಥವಾ ಕಡುಬನ್ನು ಮಾಡಿದ್ರೂ ನೈವೇದ್ಯವನ್ನು ಮಾಡಬಹುದು. ನೈವೇದ್ಯ ಎಲ್ಲ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕಾಗುತ್ತೆ. ಆರತಿ ಆದ ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಇಟ್ಕೊಂಡು ಮನಸ್ಸಿನಲ್ಲಿ ಶಿವ ಹಾಗೂ ಪಾರ್ವತಿ ದೇವಿಯರನ್ನು ನೆನಪಿಸ್ಕೊಂಡು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ನಂತರ ಪೂಜೆ ಎಲ್ಲ ಮುಕ್ತಾಯ ಆದ ನಂತರ ಕೆಂಪು ನೀರಿನ ಆರತಿಯನ್ನು ಅಂದರೆ ದೃಷ್ಟಿ ಆರತಿಯನ್ನು ಮಾಡಬೇಕು. ಇಲ್ಲಿ ನೀವು ದೇವರ ಪೂಜೆ ಆದ ನಂತರ ಪಾದ ಪೂಜೆ ಕೂಡ ಮಾಡ್ತೀರಾ. ಅಲ್ಲೂ ಕೂಡ ನೀವು ಅವರಿಗೆ ಅಂದರೆ ನಿಮ್ಮ ಪತಿ ದೇವರಿಗೆ ಆರತಿಯನ್ನು ಮಾಡಬೇಕಾಗುತ್ತೆ. ದೇವರಿಗೆ ಮಾಡಿರುವಂತಹ ಆರತಿಯನ್ನು ಅವರಿಗೂ ಆರತಿ ಮಾಡೋದು ಸೂಕ್ತ ಅಲ್ಲ. ದೇವರಿಗೆ ಅಂತಲೇ ಸಪ್ರೇಟಾಗಿ ಕೆಂಪು ನೀರಿನ ಆರತಿಯನ್ನು ಮಾಡಿಕೊಳ್ಬೇಕು. ನೀರಿಗೆ ಸ್ವಲ್ಪ ಅರಿಶಿನ ಕುಂಕುಮ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಎರಡು ಹೂವನ್ನು ಹಾಕಿ ಎರಡು ದೀಪಗಳನ್ನು ಇಟ್ಟು ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗುತ್ತೆ. ಅದೇ ನೀವು ಮನುಷ್ಯರಿಗೆ ಆರತಿ ಮಾಡಬೇಕು ಅಂತಂದರೆ ಅರಿಶಿಣ ಮತ್ತು ಸುಣ್ಣವನ್ನು ಮಿಕ್ಸ್ ಮಾಡಿ ನೀರಲ್ಲಿ ಆರತಿಯನ್ನು ಮಾಡಬೇಕು. ದೇವರಿಗೆ ಮಾಡಿರೋ ಆರತಿಯಲ್ಲಿ ತುಳಸಿ ಗಿಡಕ್ಕೆ ಅಥವಾ ಬೇರೆ ಗಿಡಕ್ಕೆ ಹಾಕ್ಬೋದು. ಮನುಷ್ಯರಿಗೆ ಮಾಡೋದಾದರೆ ಬಾಗಿಲಿನ ಮುಂದಕ್ಕೆ ಅಡ್ಡವಾಗಿ ನೀರು ಎಳೆಯೋ ರೀತಿಯಲ್ಲಿ ಚೆಲ್ಲಬೇಕಾಗುತ್ತೆ. ದೃಷ್ಟಿ ಮಾಡಿರುವ ನೀರನ್ನು ಹಾಕಬೇಕಾಗುತ್ತೆ.
ಇವಾಗ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸಂಪೂರ್ಣವಾಗಿ ಮುಕ್ತಾಯವಾಗಿದೆ. ಪೂಜೆ ಪೂರ್ತಿ ಮುಕ್ತಾಯ ಆದ ನಂತರ ಕಂಕಣವನ್ನು ನೀವು ಕಟ್ಕೊಂಡು ನಿಮ್ಮ ಪತಿ ದೇವರಿಗೂ ಕಂಕಣವನ್ನು ಕಟ್ಟಿ ನಂತರ ನೀವು ಅವರ ಪಾದ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಪಾದವನ್ನು ಪೂರ್ತಿಯಾಗಿ ಅಂದರೆ ಇಮ್ಮಡಿ ಫುಲ್ಲು ನೆನೆಯೋ ಹಾಗೆ ಪಾದವನ್ನು ತೊಳಿಬೇಕಾಗುತ್ತೆ. ನಂತರ ಅರಿಶಿಣ ಕುಂಕುಮ ಹೂಗಳಿಂದ ಇಟ್ಟು ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡಬೇಕಾಗುತ್ತೆ. ನಂತರ ಕರ್ಪೂರವನ್ನು ಹಚ್ಕೊಂಡು ಆರತಿ ಕೂಡ ಮಾಡಬೇಕಾಗುತ್ತೆ. ನಂತರ ಅವರ ಕಾಲಿಗೆ ನಾವು ನಮಸ್ಕಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅವ್ರ ಹತ್ರ ನಾವು ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗುತ್ತೆ. ನೈವೇದ್ಯಕ್ಕೆ ಅಂತ ಏನಾದ್ರು ಸಿಹಿ ಪದಾರ್ಥ ಮಾಡಿದರೆ ಅದನ್ನು ಅವರಿಗೆ ತಿನ್ನಿಸಿ ನೀವು ಕೂಡ ಅವ್ರ ಕೈಯಿಂದ ತಿನ್ನಿಸ್ಕೊಳ್ಬೇಕಾಗುತ್ತೆ. ಅನಂತರ ಅವ್ರೇನಾರ ನಿಮಗೆ ಖುಷಿ ಖುಷಿಯಾಗಿ ಕಾಣಿಕೆಯನ್ನು ಕೊಟ್ಟರೆ, ದುಡ್ಡನ್ನು ಕೊಟ್ಟರೆ ಅದನ್ನು ಕೂಡ ತಗೋಬೋದು. ಬಲವಂತವಾಗಿ ಯಾವುದನ್ನು ಕೂಡ ತಗೊಳಕ್ಕೆ ಹೋಗಬೇಡಿ. ನಾವು ಯಾವಾಗಲೂ ಹೇಳೋ ಹಾಗೆ ಭೀಮನ ಅಮಾವಾಸ್ಯೆ ಅಂತಂದರೆ ಕೇವಲ ಗಂಡನ ಪಾದ ಪೂಜೆ ಅಷ್ಟೇ ಅಲ್ಲ, ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜೆಯನ್ನು ಸಹ ತುಂಬಾ ಮುಖ್ಯ. ನೀವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿದ್ರೆ ಪಾದ ಪೂಜೆ ಮಾಡದೇ ಇದ್ದರೂ ಕೂಡ ನಡೆಯುತ್ತೆ. ಈಗಾಗಲೇ ಸುಮಾರು ವಿಡಿಯೋಗಳಲ್ಲಿ ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ವ್ರತವನ್ನು ಮಾಡಬೇಕು, ಹಾಗೆ ಪಾದ ಪೂಜೆಯನ್ನು ಮಾಡಬೇಕು, ಯಾರು ಮಾಡಬೇಕು ಅನ್ನೋದನ್ನು ಮಾಡ್ಬೋದು ಅನ್ನೋದನ್ನು ಎಲ್ಲನೂ ಸಹ ತಿಳಿಸ್ಕೊಟ್ಟಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಏನು ವೀಡಿಯೋವನ್ನು ಮಾಡಾಕಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಪಾದ ಪೂಜೆ ಆದ ನಂತರ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು ದೃಷ್ಟಿ ತೆಗೆಯೋಕ್ಕೆ. ಹೇಳಿದ್ನಲ್ವ ಮನುಷ್ಯರಿಗೆ ಯಾವ ರೀತಿ ಕೆಂಪು ನೀರು ಮಾಡಬೇಕು ಅನ್ನೋದನ್ನು. ನೀರಿಗೆ ಅರಿಶಿಣ ಸ್ವಲ್ಪ ಸುಣ್ಣವನ್ನು ಹಾಕಿ ಕೆಂಪು ನೀರನ್ನು ಮಾಡ್ಕೊಳ್ಬೇಕಾಗುತ್ತೆ. ದೀಪಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ ದೇವರಿಗೆ ಮಾಡಿರುವಂಥ ನೀರನ್ನು ಚೆಲ್ಲಿ ಬೇರೆ ನೀರನ್ನು ತಗೊಂಡು ಆರತಿಯನ್ನು ಮಾಡಬೇಕು. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿರ್ತೀವಲ್ಲ, ಅದನ್ನು ಯಾವಾಗ ವಿಸರ್ಜನೆ ಮಾಡಬೇಕು ಅಂದರೆ ದೀಪದಲ್ಲಿ ಎಣ್ಣೆ ಇರೋವರೆಗೂ ಪೂರ್ತಿ ದೀಪ ಉರಿಲಿ. ಅದಾದ ನಂತರ ನೀವು ಸಂಜೆಗೆ ಮತ್ತೊಮ್ಮೆ ಕೈಕಾಲು ಮುಖ ತೊಳ್ಕೊಂಡು ದೀಪವನ್ನು ಅಂಟಿಸಿ ನಂತರ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತಿನ ದಿವಸ ನೀವು ವಿಸರ್ಜನೆಯನ್ನು ಮಾಡೋದು ಬೇಡ. ಮಾರನೇ ದಿವಸಕ್ಕೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೀವು ವಿಸರ್ಜನೆಯನ್ನು ಮಾಡಿ. ವಿಸರ್ಜನೆಯನ್ನು ಹೇಗೆ ಮಾಡೋದು ಅಂತ ತಟ್ಟೆಯನ್ನು 3 ಬಾರಿ 3 ಸಲ ಬಲಭಾಗಕ್ಕೆ ಅಲ್ಗಾಡಿಸ್ಬೇಕು. ದೀಪಗಳನ್ನು ಕೂಡ ಅಲ್ಗಾಡಿಸ್ಬೇಕು. ಅಲ್ಲಿಗೆ ವಿಸರ್ಜನೆ ಮಾಡಿದ ಹಂಗೆ ಆಗುತ್ತೆ. ನೀವು ಎಲ್ಲನೂ ಸಹ ತೆಗೆದಿಟ್ಕೊಳ್ಬಹುದು. ಆ ಅಕ್ಕಿಯಿಂದ ನೀವು ಸಿಹಿ ನೈವೇದ್ಯವನ್ನು ಮಾಡ್ಕೊಳ್ಳಿ. ಪೊಂಗಲ್ಲು ಅಥವಾ ಬೆಲ್ಲದನ್ನ, ಅಕ್ಕಿ ಪಾಯಸ ಆ ರೀತಿ ಮಾಡ್ಕೊಳ್ಳಿ. ದೀಪಕ್ಕೆ ಕಟ್ಟಿರುವಂತಹ ಅರಿಶಿಣದ ಕೊಂಬನ್ನು ಯಾರು ತುಳಿದೇ ಇರೋ ಜಾಗಕ್ಕೆ ಹಾಕಬೇಕು ಅಥವಾ ಗಿಡದ ಕೆಳಗಡೆ ಹಾಕಬೇಕಾಗುತ್ತೆ.
ನದಿಯ ನೀರಿಗೂ ಸಹ ನೀವು ಬಿಡ್ಬೋದು. ಈ ರೀತಿಯಾಗಿ ಸರಳವಾಗಿ ನೀವು ಭೀಮನ ಅಮಾವಾಸ್ಯೆಯನ್ನು ಪೂಜೆಯನ್ನು ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ದಿನ ಜ್ಯೋತಿರ್ಭೀಮೇಶ್ವರ ವ್ರತ ಯಾವ ರೀತಿ ಮಾಡಬೇಕು, ಹಾಗೆ ಗಂಡನ ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಿನ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.